ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ, ನಾನು ನಿಮ್ಮ ಮಾಂತೇಶ್ ಮಾತಾಡೋದು. ನಾ ಇವತ್ತು ನಮ್ಮ ತಾಡ್ದಾಗ ಗುಡ್ಡದ ಗೆಣಸಿನ ಗಿಡ ಹಚ್ಚಿದ್ನಿ ಹೋದ ವರ್ಷ. ಹತ್ತು ತಿಂಗಳಾತೀಗ. ಹತ್ತು ತಿಂಗಳಾದ ನಂತರ ಗಿಡ ದೊಡ್ಡ ಹೋಗಿದ್ದು, ಕಟ್ ಮಾಡಿ ಎಲ್ಲ ಉಗ್ದದಿವು. ಈ ರೀತಿಯಾಗಿ ಎಲ್ಲ ಕಟ್ ಮಾಡಿ ತೆಗ್ದಿದೀವು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೆಣಸಿನಕಾಯಿ ಈ ರೀತಿ ಬೆಳೆದಿದ್ದೀವಿ ಒಂದು ವರ್ಷದೀಗ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ಗುಡ್ಡದ ಗೆಣಸಿನ ಗಿಡ ಕಟ್ ಮಾಡಿ ತೆಗ್ದಿದೀವು. ಈ ರೀತಿಯಾಗಿ ಗೆಣಸಿನ್ಕಾಯಿ ಆಗೈತಿ ನಮ್ಮ ತೋಟದಾಗ. ನಮ್ಮ ಕಾಕಾಗಳು ಅಡ್ಡಕತ್ತಾರ ಅದನ್ನ ಗೆಣಸಿನ ಗಿಡ. ಮುಂದೆ ಇದ್ರದ ಮನೆಗೆ ಹೋದ ಹಸನಿಂಗೆ ತೊಳೆದ ಚಿಪ್ಸ್ ಮಾಡ್ತೀವಿ. ಅದು ಹೆಂಗೆ ಮಾಡ್ತೀವಿ ಅನ್ನೋದು ನಿಮ್ಗೆ ಸಂಪೂರ್ಣ ವಿಡಿಯೋ ತೋರಿಸ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ನೋಡಿರಿ, ಈ ರೀತಿಯಾಗಿ ಅದರ ಗಿಡ ಬಂದಿರ್ತವೆ. ಹೊಳ್ಳಿ ಹೊಳ್ಳಿ ಇದನ್ನ ಒಂದೊಂದು ಗೇನ್ ಕಟ್ ಮಾಡಿ ಹಚ್ಚಿರ ಮತ್ತೆ ಅದ ಚಿಗಿತೈತಿ. ಈ ರೀತಿ ನಾವು ಒಂದೊಂದು ಗೇನ್ ಇದನ್ನು ಕಟ್ ಮಾಡಿ ಹಚ್ತೀವಿ ಫ್ರೆಂಡ್ಸ್. ಇದನ್ನ ಕಟ್ ಮಾಡಿ ಹಚ್ಚೋದ್ರಿ, ಮತ್ತೆ ಹೊಳ್ಳಿ ಹಚ್ಚೋದ್ರಿ, ಮತ್ತೆ ಹಿಂಗೆ ಈ ರೀತಿ ಗೆಣಸಿನಕಾಯಿ ಹಾಕಾವ ನೋಡ್ರಿ. ನೋಡ್ರಿ ಯಾವ ರೀತಿ ಆಗೈತಿ ಗೆಣಸಿನಕಾಯಿ ಅಂತ ನೋಡ್ತಾ ಇರ್ಬೋದು ನೀವು ಇಲ್ಲಿ.
ನೋಡತ್ತೀವಿ.
ಬರೋಬ್ಬರಿ ಹತ್ತು ತಿಂಗಳು ಆತು ನೋಡ್ರಿ. ಹತ್ತು ತಿಂಗಳದಾಗ ಇಟ್ಟು ದಮ್ ಗೆಣಸಿನಕಾಯಿ ಆಗ್ಯಾವ್ರಿ.
ಹಾಂ ರೀ, ಎಲ್ಲ ನೋಡಿರಿ.
ನಮ್ಮ ಕಾಕ ಹಡ್ಡಾಕತ್ತಾರ ನೋಡ್ರಿ, ಎಷ್ಟು ತರಾಸ್ ತೊಗೊಂಡ.
ಕಾಗ ಸಾಲದೆ ಗುದ್ಲೆ ಗುದ್ದೆ.
ಮೂರು ಗಿಡ ಅದಾವ ನೋಡ್ರಿ ಫ್ರೆಂಡ್ಸ. ಒಂದು, ಎರಡು, ಮೂರು, ಇಲ್ಲೊಂದಿತ್ತು ಹಡ್ಡಿದೀವಿ ಇದನ್ನ.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಹೆಂಗ ಅನ್ಸತ್ತಿ?
ಈಗ ಒಂದು ಗಿಡದಾಗ ಆಲ್ರೆಡಿ ಇಟ್ಟು ಗೆಣಸಿನಕಾಯಿ ಸಿಕ್ಕಾವ ನಮ್ಗೆ
ಸಿಗ್ತಾವು ಅದ. ಆತಲ್ಲ.
ನೋಡ್ರಿ. ಈಗ ಮತ್ತೆ ಮತ್ತೊಂದು ಗಿಡ ಹಡ್ಡ್ಯಾರು. ಈ ರೀತಿಯಾಗಿ ಆಗೈತೆ ನೋಡ್ರಿ ಗೆಣಸಿನಕಾಯಿ ಇದು. ನಿಮ್ಗೆ ಕಾಣಿಸ್ತಾ ಇರ್ಬೋದು ಇಟ್ಟು ಗೆಣಸಿನಕಾಯಿ ಆಗೈತಿ. ಇನ್ನು ಎಲ್ಲ ಇದನ್ನ ತೊಳೆದ ಮುಂದೆ ಚಿಪ್ಸ್ ಮಾಡ್ತೀವಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಹೇಳಕ್ಕ ಕಿಟ್ಟು ಗೆಣಸಿನಕಾಯಿ ಸಿಕ್ಕಾವ ನೋಡ್ರಿ ನಮ್ಗೆ. ಒಂದು ಎರಡು ಮೂರು ಗಿಡದಾಗ ಇಟ್ಟು ಗೆಣಸಿನಕಾಯಿ ಸಿಕ್ಕಾವ ನೋಡ್ರಿ.
ಉಪ್ಪು.
ನೋಡ್ರಿ ಫ್ರೆಂಡ್ಸ, ಈ ರೀತಿಯಾಗಿ ಇದ್ದದ ಗೆಣಸಿನಕಾಯಿ ಎಲ್ಲ ಸೊಟ್ಟಿ ನಾವು ಈ ರೀತಿಯಾಗಿ ತಕೊಂಡಿದ್ವು. ಸೊಟ್ಟಿ ತೆಗೆದ ನಂತರ ಹೆರ್ಚು ಮಣಿಯಿಂದ ಈ ರೀತಿಯಾಗಿ ಒಂದೊಂದು ಒಂದೊಂದನ್ನ ಹೆರ್ಚ್ಕೊಂಡಿದ್ವಿ ನಾವು. ನೀವು ಇಲ್ಲಿ ನೋಡ್ತಿರ್ಬೋದು, ನಾವು ಹೆಚ್ಚಿದ ನಂತರ ಇವು ಹಂಗಾಗ್ಯಾವ ಗುಂಡು ಗುಂಡು ಅಂತೇಳಿ ಗುಂಡ ಚೌಕ ಎಷ್ಟು ತಿಳು ಆಗ್ಯಾವು, ಮಸ್ತ್ ಆಗ್ಯಾವು. ಇವು ಎಣ್ಣೆಯಾಗ ಇನ್ನು ಕರಿತೀವಿ. ಎಣ್ಣೆಯಾಗ ಕರೆದ ನಂತರ ಹೆಂಗೆ ಅಕ್ಕಾವ ಅನ್ನೋದು ಮುಂದೆ ವಿಡಿಯೋದಾಗ ಹೇಳ್ತೀವಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಮತ್ತು ಇವು ಏನು ಸಣ್ಣ ಸಣ್ಣ ಉಳ್ದಾವಲ್ಲ, ಇವತ್ತನ್ನೆಲ್ಲ ಕುಚ್ಕೊಂತಿರ್ತೀವಿ. ಮತ್ತು ಇವು ಗೆಣಸಿನ ಗಿಡದ ಕಡ್ಡಿ ನಮ್ಮ ಹತ್ರ ಸಿಗ್ತಾವು. ನಿಮ್ಗೆ ಬೇಕಂದ್ರೆ ಹೇಳ್ರಿ, ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡ್ರಿ, ಕಳಿಸ್ಕೊಡ್ತನು. ಮತ್ತು ಸಮೀಪದಾಗಿದ್ರೆ ಅಂದ್ರೆ ಇಲ್ಲೇ ರಬಕವಿ ಬನಹಟ್ಟಿ ತಾಲೂಕದಾಗ ಸುತ್ತಮುತ್ತ ಇದ್ರಿ ಅಂದ್ರೆ ಬಂದ ಒಯ್ರಿ. ನಮ್ಮ ಕಡೆ ಇವು ಸಿಗ್ತಾವ ಕಡ್ಡಿ. ಈಗ ಸದ್ಯಕ್ಕೆ ಸ್ಟಾಕ್ ಅದಾವು, ಬೇಕಾದವ್ರು ಬಂದ ಒಯ್ರಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ನೋಡ್ರಿ, ಈ ರೀತಿಯಾಗಿ ಒಂದೊಂದ ಎಣ್ಣೆಯಾಗ ಬಿಟ್ಕೋತೀವಿ. ಒಂದೊಂದ ಎಣ್ಣೆಯಾಗ ಹಾಕೋದು. ನೋಡ್ರಿ, ಈ ರೀತಿ ಒಳಗೆ ಎಣ್ಣೆ ಒಳಗೆ ಹಾಕೊಂಡ ಎಣ್ಣೆ ಸ್ವಲ್ಪ ಗರಂ ಆಗುತ್ತನ ಬಿಟ್ಟ ಹಿಂಗ ಎಲ್ಲ ಕರೆಕ್ಟ್ ಹಂಗೆ ಎಣ್ಣೆಯಾಗ ಕರ್ದ ಕರಿಬೇಕ್ರಿ ಈ ರೀತಿಯಾಗಿ.
ಸ್ಟಾಪ್ ಮಾಡಿ.
ಈ ರೀತಿಯಾಗಿ ತಳಗ ಮ್ಯಾಲ ಎಲ್ಲ ಸರಿಯಾಗಿ ಫ್ರೈ ಆಗುತ್ತಾನೆ ಎಣ್ಣೆ ಒಳಗೆ ಕರಿಬೇಕು. ಎಣ್ಣೆ ಕರಿದ ನಂತರ ಸ್ವಲ್ಪ ಇದಕ್ಕೆ ಉಪ್ಪು ಖಾರ ಹಾಕಿ ಹಚ್ಚಿರಿ ಅಂದ್ರೆ ಹುಡುಗರಿಗೆ ತಿನ್ನಾಕ ಭಾಳ ರುಚಿ ರುಚಿಯಾಗಿ ಹಾಕವು. ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಈಗ ಎಣ್ಣೆಗಿಂದ ಕರ್ದ ತಳಗಿಳಿಸಿದ್ವಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕತ್ತಿದೀವಿ ನಾವು, ರುಚಿಗೆ ತಕ್ಕಟ್ಟು ಉಪ್ಪು. ಆಮೇಲೆ ಸ್ವಲ್ಪ ಖಾರ ಹಾಕತ್ತಿದೀವಿ, ಟೇಸ್ಟ್ ಬರಲಿ ಅಂತೇಳಿ. ಎಣ್ಣೆ ಇರುವಾಗ್ಲನ ಅದನ್ನು ಸ್ವಲ್ಪ ಉಪ್ಪು ಖಾರ ಹಾಕಿದಂದ್ರೆ ಅದಕ್ಕೆ ಸರಿಯಾಗಿ ಹತ್ಕೋತೈತಿ. ಹತ್ತಿದ ನಂತರ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಸರಿಯಾಗಿ ಎಲ್ಲದಕ್ಕೂ ಹತ್ಕೋತೈತಿ ಉಪ್ಪ ಖಾರ.
ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಕರ್ದ ನಂತರ ಉಪ್ಪ ಖಾರ ಹಚ್ಚಿದ್ವಿ ಇದಕ್ಕೆ. ಈಗ ಉಪ್ಪ ಖಾರ ಹಚ್ಚಿದ ನಂತರ ಇಲ್ಲಿ ನಮ್ಮ ಪುಟ್ಟ ಮಕ್ಳು ಅದಾವ, ಮಕ್ಕಳಿಗೆ ಎಲ್ಲರಿಗೂ ಕೊಟ್ಟಿವಿ ತಿನ್ನಾಕ. ತಿಂದು ನೋಡ್ರಿ, ತಿಂದು ನೋಡ ಹೆಂಗಾಗ್ಯಾವ ಅಂತ ಹೇಳ್ರಿ.
ಮಸ್ತ್ ಆಗ್ಯಾವ್ರಿ ಫ್ರೆಂಡ್ಸ.
ಹೆಂಗ ಸೂಪರ್ ಆಗ್ಯಾವ್ರಿ ಎಲ್ಲ, ಚಲೋ ಆಗ್ಯಾವು.
ಹಾಂ ರೀ. ಹಾಂ ಹಾಂ ರೀ, ಮಾಡ್ಬೋದು.
ಮಾಡ್ಬೋದು ನೀವೆಲ್ಲ ಮನ್ಯಾಗ. ನೋಡ್ರಿ ಫ್ರೆಂಡ್ಸ್, ಹುಡುಗರ ಅಭಿಪ್ರಾಯ ನೀವು ಕೇಳ್ರಲ್ಲ, ಚಿಪ್ಸ ಸೂಪರ್ ಆಗ್ಯಾವ ಅಂತ. ನೀವು ಈ ರೀತಿ ಗುಡ್ಡದ ಗೆಣಸಿನ ಗಿಡದಿಂದ ಗೆಣಸಿನಕಾಯಿದಿಂತ್ರ ಚಿಪ್ಸ್ ಮಾಡ್ಕೊಂಡು ತಿನ್ರಿ.
ಕಾಡುಗೆಣಸು.
ಒಂದ್ಸಲ ತಿಂದ್ರ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತೀರಿ, ಆ ರೀತಿ ಟೇಸ್ಟ್ ಆಗ್ಯಾವ, ಸೂಪರ್ ಆಗ್ಯಾವ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡ್ರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.